ವಿದ್ಯಾರ್ಥಿಗಳೇ, ಮಾದರಿ ಪರೀಕ್ಷೆಯ ಮುಂದಿನ ಪ್ರಶ್ನೆಯನ್ನ ತಗೊಂಡಿದ್ದೀನಿ. ಇದು ಪ್ರಮೇಯ ಇರ್ತಕ್ಕಂಥದ್ದು. ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರು ಬಾಹುಗಳು ಮತ್ತೊಂದು ತ್ರಿಭುಜದ ಮೂರು ಬಾಹುಗಳೊಡನೆ ಸಮಾನುಪಾತ ಹೊಂದಿದ್ದರೆ, ಅಂದ್ರೆ ಅನುಪಾತ ಒಂದೇ ಆಗಿದ್ರೆ ಅವುಗಳ ಅನುರೂಪ ಕೋನಗಳು ಸಮವಾಗಿರುತ್ತವೆ ಮತ್ತು ಅದರಿಂದಾಗಿ ಆ ಎರಡೂ ತ್ರಿಭುಜಗಳು ಕೂಡ ಸಮರೂಪಿಗಳಾಗಿರುತ್ತವೆ ಅಂತ ಸಾಧಿಸ್ರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ತಗೊಂಡ್ರೆ, ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ಏನಿದೆ ನಮ್ದ್ರಲ್ಲಿ ಎ ಬಿ ಡಿ ಇ ಹಾಗೆಯೇ B C by E F is equal to A C by D F. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇಲ್ಲಿ ಸಾಧನೀಯ ತಗೊಂಡ್ರೆ ತ್ರಿಭುಜ A B C similar triangle Tribhuja D E F ಹಾಗೂ angle A is equal to angle D, angle B is equal to angle E, ಹಾಗೆಯೇ angle C is equal to angle F. ಅದಕ್ಕೆ ಏನು ಮಾಡ್ಕೊಂಡಿದ್ದೀವಿ, ಒಂದು ರಚನೆಯನ್ನ ಮಾಡ್ಕೊಂಡಿದ್ದೀವಿ. ರಚನೆ ಏನಿದೆ ಇಲ್ಲಿ, ಎ ಬಿಗೆ ಅಳತೆಯಷ್ಟೇನೆ ಪಿ ಬಿಂದುವನ್ನು ಗುರುತು ಮಾಡ್ಕೊಂಡಿದ್ದೀವಿ, ಎ ಸಿ ಅಳತೆಯಷ್ಟನ್ನ ಕ್ಯೂ ಬಿಂದುವನ್ನು ಗುರುತು ಮಾಡ್ಕೊಂಡಿದ್ದೀವಿ. ಅಂದರೆ A B is equal to D P, A C is equal to D Q ಆಗುವಂತೆ ಗುರುತು ಮಾಡ್ಕೊಂಡಿರ್ತಕ್ಕಂಥದ್ದು. ಅದನ್ನೇ ಇಲ್ಲಿ ಬರ್ಕೊಳ್ತೀನಿ. ಡಿ ಇ ಮತ್ತು ಡಿ ಎಫ್ ಬಾಹುಗಳ ಮೇಲೆ ಬಾಹುಗಳ ಮೇಲೆ A B is equal to D F ಮತ್ತು A C is equal to D Q ಆಗುವಂತೆ ಗುರುತಿಸಿ ಪಿ ಕ್ಯೂ ಅನ್ನು ಸೇರಿಸಿ. ಇದು ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಅಳತೆಯನ್ನ ತಗೊಳ್ಳೋದಾದ್ರೆ ಏನು ಕೊಟ್ಟಿದ್ದಾನೆ ಅದನ್ನ ಸಾಧನೆಯನ್ನು ತಗೊಳ್ಳೋಣ. ಮೊದಲನೇದಾಗಿ ಸಾಧನೆಯಲ್ಲಿ ಕೊಟ್ಟಿರೋದು ಏನು ಕೊಟ್ಟಿದ್ದಾನೆ? A B by D E is equal to B C by E F ಒಂದು, ಜೊತೆಗೆ A C by D F. ಇಲ್ಲೇನು ಮಾಡೋಣ? ಎ ಬಿ ಬದಲಿ ಡಿ ಪಿ ಅನ್ನು ತಗೊಳ್ಳೋಣ, ಎ ಸಿ ಬದಲಿ ಡಿ ಕ್ಯೂ ಅನ್ನು ತಗೊಳ್ಳೋಣ. ಎ ಬಿ ಬದಲಿ D P by D E, A C ಬದಲಿ D Q by D F. ಈಗ ಇದನ್ನ ವಿಲೋಮ ಮಾಡ್ಕೊಂಬೋಣ. ಅಂದರೆ ಛೇದ ಇರೋದು ಅಂಶಕ್ಕೆ, ಅಂಶದಲ್ಲಿರ್ತಕ್ಕಂಥದ್ದು ಛೇದಕ್ಕೆ. D E by D P, D F by D Q. ಇಲ್ಲಿಗೆ ಡಿ ಇ ಅಂದ ತಕ್ಷಣನೇ D E plus P E ಆಗುತ್ತೆ. D E P plus P E by D P. ಅದೇ ಥರನೇ ಡಿ ಎಫ್ ಕೂಡ D Q plus Q F divide by D Q. ಈಗ ಇದನ್ನು ಸಪ್ರೇಟ್ ಮಾಡಿಕೊಂಡ್ರೆ ಅಲ್ಲಿಗೆ D P by D P plus P E by D F, D Q by D Q plus Q F ಅಥವಾ F Q by D Q. ಅಲ್ಲಿಗೆ ಏನಾಯಿತು? D P D P cancel, D Q D Q cancel. ಉಳಿಯೋದು one plus D E by D P is equal to one plus Q F by D Q. ಅಲ್ಲಿಗೆ ಏನಾಗುತ್ತೆ? ಈ ಒನ್ ಈ ಒನ್ನು ಕ್ಯಾನ್ಸಲ್ ಆಗುತ್ತೆ. ಉಳಿತಕ್ಕಂಥದ್ದು D E by D P is equal to Q F by D Q. ಇದನ್ನ ಮತ್ತೆ ವಿಲೋಮಕ್ಕೆ ತಗೊಂಡ್ರೆ ಅಲ್ಲಿ ನಮಗೇನು ಸಿಗುತ್ತೆ? D P D is equal to, sorry, ಇಲ್ಲಿ ಪಿ ಇ ಇದು, ಇಲ್ಲಿ ಬರ್ತಕ್ಕಂಥದ್ದು D P by P E is equal to D Q by Q F. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಈಗ ಇದರಲ್ಲಿ ಬರ್ತಕ್ಕಂಥದ್ದು ಮೇಲ್ಗಡೆ ನಮ್ದಿರ್ತಕ್ಕಂಥದ್ದನ್ನ ಅಂಶವನ್ನು ತಗೊಂಡ್ರೆ A B by D E, ಅಲ್ಲಿಗೆ A B by D E, B C by E F, A C by D F ಇದೆ. ಈಗ ನಮಗಿರ್ತಕ್ಕಂಥದ್ದು D P by P E, ಹಾಗೆಯೇ D Q by Q F. ಅದರ ಜೊತೆಗೆ ಏನು ಮಾಡಿದ್ದೀವಿ? ಇದಕ್ಕೆ ಸಮಾಂತರವಾಗಿ ರೇಖೆಯನ್ನು ಎಳ್ಕೊಂಡಿದ್ದೀವಿ. ಹಾಗಾಗಿ P Q parallel to E F ಅನ್ನು ಎಳ್ಕೊಂಡಿರೋದು. P F P Q parallel to E F ಆದರೆ ಅಲ್ಲಿಗೆ ನಮಗೇನು ಸಿಗುತ್ತೆ? ಎರಡು ಸಮಾಂತರ ರೇಖೆಗಳಿಗೆ ಒಂದು ಛೇದಕ ರೇಖೆಯನ್ನು ಕತ್ತರಿಸಿದರೆ ಅದರಿಂದ ಉಂಟಾಗಿರ್ತಕ್ಕಂಥ ಅನುರೂಪ ಕೋನಗಳು ಒಂದಕ್ಕೊಂದು ಸಮ ಆಗ್ತವೆ. ಆಂಗಲ್ ಒನ್, ಆಂಗಲ್ ಟೂ. ಅಲ್ಲಿಗೆ ಏನು ಮಾಡೋಣ? Angle one is equal to angle E, ಇಲ್ಲಿರ್ತಕ್ಕಂಥ ಒಂದು ಮತ್ತು ಇ. ಹಾಗೆಯೇ angle two is equal to angle F. ಇವು ಅನುರೂಪ ಕೋನಗಳಾದವು. ಅಲ್ಲಿ ಅನುರೂಪ ಕೋನಗಳಾದರೆ ನಾವೇನು ಮಾಡ್ಬೋದು? ತ್ರಿಭುಜ ಡಿ ಪಿ ಕ್ಯೂ, ತ್ರಿಭುಜ ಡಿ ಪಿ ಕ್ಯೂ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ angle one is equal to angle E, angle two is equal to angle F. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಎರಡರಿಂದ ಅಲ್ಲಿಗೆ ನಮ್ಗೆ ಏನು ಬರುತ್ತೆ? ಕೋನ ಮತ್ತು ಕೋನ ನಿಯಮದಿಂದ, ಕೋನ ಮತ್ತು ಕೋನ ನಿಯಮದಿಂದ ತ್ರಿಭುಜ D P Q similar triangle Tribhuja D E F ಆಯಿತು. ಅಲ್ಲಿಗೆ ಇದನ್ನು ನಾವು ಅನುಪಾತಕ್ಕೆ ಬರ್ಕೊಂಡ್ರೆ D P by D E is equal to ಇನ್ನೊಂದು ಯಾವುದಿದೆ? D Q by D F is equal to P Q by E F. ಇಲ್ಲಿ ಡಿ ಪಿ, ಡಿ ಪಿ ಅಂತಂದು ಹೇಳಿದ್ರೆ ಯಾವುದಿದೆ? ಎ ಬಿ ಇದೆ. A B by D E is equal to D Q ಬದಲಿ ಡಿ ಕ್ಯೂ ಅನ್ನ ನಾವು ಇಟ್ಕೊಳ್ಳೋದಾದ್ರೆ ಡಿ ಕ್ಯೂ ಇದೆ. ಡಿ ಕ್ಯೂ ಬದಲಿ ಡಿ ಪಿ ಎಫ್ ಇರ್ತಕ್ಕಂಥದ್ದನ್ನು ಬಿಟ್ಟು ಬಿಟ್ಟು ಲಾಸ್ಟಿನ ತಗೊಳ್ಳೋಣ. P Q by E F. ಇದನ್ನು ನಾಲ್ಕು ಮೂರನೇದು ಅಂತ ಇಟ್ಕೊಳ್ಳೋಣ. ಅಲ್ಲಿಗೆ D E is equal to P Q by E F ಇದೆ. ಅದರ ಜೊತೆಗೆ ನಮಗೆ ಫಸ್ಟ್ನೇದ್ರಲ್ಲಿ ತಗೊಂಡಾಗ A B by D E is equal to B C by E F ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ನಾಲ್ಕು ಅಂತ ಇಟ್ಕೊಳ್ಳೋಣ. ಹಾಗಾದರೆ ನಾಲ್ಕು, ಮೂರು ಮತ್ತು ನಾಲ್ಕರಿಂದ ಏನು ಮಾಡ್ಬೋದು? P Q by E F is equal to B C by E F. ಅಲ್ಲಿಗೆ ಇ ಎಫ್ ಎಫ್ ಕ್ಯಾನ್ಸಲ್ ಆದರೆ P Q is equal to ಏನು ಬರುತ್ತೆ ನಮಗೆ? ಬಿ ಸಿ ಬರುತ್ತೆ. ಇದನ್ನು ಐದು ಅಂತ ತಗೊಳ್ಳೋಣ. ಈಗ ನಾವು ಯಾವುದು ತ್ರಿಭುಜ ನಮಗೆ ಬೇಕಾಗಿರ್ತಕ್ಕಂಥದ್ದು, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ D E F D P Q D P ಕ್ಯೂಗಳಲ್ಲಿ ಏನಾಗುತ್ತೆ? A B is equal to D P, ಹಾಗೆಯೇ A C is equal to D Q, ಹಾಗೆಯೇ B C is equal to P Q. ಇದು ಐದರಿಂದ ಇವೆರಡೂ ಕೂಡ ರಚನೆಯಿಂದ ನಾವು ಮಾಡಿಕೊಂಡಿರೋದು. ಅಲ್ಲಿಗೆ ಬಾಹು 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 ನಿಯಮದಿಂದ ಏನಾಗುತ್ತೆ? ಮೂರು ಬಾಹುಗಳು ಸಮನಾಗಿರ್ತಕ್ಕಂಥದ್ದು. ತ್ರಿಭುಜ A B C congruence to Tribhuja D P Q ಆದರೆ angle one is equal to angle E, ಹಾಗೆಯೇ angle two is equal to angle F. ಯಾವುದರಿಂದ? ನಮಗಿಲ್ಲಿ ತಗೊಂಡಿರ್ತಕ್ಕಂಥ ಎರಡರಿಂದ. Angle one is equal to angle E ಬದಲಿ angle B is equal to angle E ಮತ್ತು angle C is equal to angle F. ಅಲ್ಲಿಗೆ ಏನಾಗುತ್ತೆ? ನಮಗೆ ಕೊಟ್ಟಿರ್ತಕ್ಕಂಥ ಸಿದ್ಧಾಂತಗಳಲ್ಲಿ angle B is equal to E, angle C is equal to F, A is equal to D ಆಗ್ತಕ್ಕಂಥದ್ದು. ಯಾಕೆಂದ್ರೆ ಮೂರು ಇರ್ತಕ್ಕಂಥ ಕೋನಗಳು ನಮಗೆ ಸಿಗುತ್ತೆ. ಅಲ್ಲಿಗೆ ಇದರಿಂದ ಅಲ್ಲಿಗೆ ಕೊಟ್ಟಿರ್ತಕ್ಕಂಥ ಸಿದ್ಧಾಂತದ ಮೇಲೆ ತ್ರಿಭುಜ A B C similar triangle ತ್ರಿಭುಜ ಯಾವುದು ಬರ್ತಕ್ಕಂಥದ್ದು? ಕೊಟ್ಟಿರ್ತಕ್ಕಂಥ ಡಿ ಇ ಎಫ್ ಇದು ನಮಗೆ ಸಿಗ್ತಕ್ಕಂಥದ್ದು. ಇವೆರಡೂ ಕೂಡ ನಾವು ತಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದು ನಮಗೆ ಪ್ರಮೇಯದಲ್ಲಿರ್ತಕ್ಕಂಥ ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಪ್ರಮೇಯ ಇದೆ. ಇಲ್ಲಿರ್ತಕ್ಕಂಥದ್ದು ಏನೂ ಕೂಡ ಇಲ್ಲ. ಇಲ್ಲಿ ಫಸ್ಟು ಎ ಬಿಗೆ ಡಿ ಎಫ್, ಎ ಸಿಗೆ ಡಿ ಕ್ಯೂ ಅನ್ನು ಮಾಡ್ಕೊಳ್ಳೋದು. ಅದನ್ನು ರಚನೆ ಮಾಡಿಕೊಂಡಾದ್ಮೇಲೆ A B D E B C A C F D F ಮಾಡಿಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ D F by D E ವಿಲೋಮ ತಗೊಳ್ಳೋದು. ವಿಲೋಮ ತಗೊಂಡ್ರೆ D P by B E D P ಬರ್ತಕ್ಕಂಥದ್ದು. ಆಮೇಲೆ ಅನುರೂಪ ಕೋನಗಳನ್ನು ತಗೊಳ್ತಕ್ಕಂಥದ್ದು. ಅನುರೂಪ ಕೋನ ತಗೊಂಡ್ರೆ ಅಲ್ಲಿ P Q is equal to B C ಬರುತ್ತೆ. Angle A is equal to angle D. ಯಾಕೆ ಅಂತಂದು ಹೇಳಿದ್ರೆ ಇಲ್ಲಿ ಬರ್ತಕ್ಕಂಥದ್ದು angle A is equal to angle D, angle B is equal to angle E, angle C is equal to F. ಮೂರು ಕೋನಗಳು ಸಮನಾದರೆ, ಇಲ್ಲಿ ಎ ಕೋನ, ಡಿ ಕೋನ, ಮೂರು ಕೋನಗಳು ಸಮನಾದರೆ ಅಲ್ಲಿ ಎರಡು ಕೊಟ್ಟಿರ್ತಕ್ಕಂಥ ಎರಡೂ ತ್ರಿಭುಜಗಳು ಕೂಡ ಸರ್ವ ಸಮ ಆಗ್ತಕ್ಕಂಥದ್ದು, ಸಾರಿ, ಸಮರೂಪಿಗಳು ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ಈ ಪ್ರಮೇಯವನ್ನು ತಗೊಂಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.